ನಮಸ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಅರ್ಥಶಾಸ್ತ್ರ, ಭಾರತದ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಪ್ರಶ್ನೆಗಳನ್ನು ತಗೊಂಡು ಬಂದಿದ್ದೀನಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬ ಉಪಯುಕ್ತವಾಗುವಂಥ ಪ್ರಶ್ನೆಗಳು ಒಂದೊಂದಾಗಿ ನೋಡ್ತಾ ಹೋಗೋಣ. ಫಸ್ಟ್ ಪ್ರಶ್ನೆ ನಿಮ್ಮ ಕಣ್ಮುಂದಿದೆ ನೋಡಿ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಯೋಜನಾ ಆಯೋಗದ ಮೊದಲ ಉಪಾಧ್ಯಕ್ಷರು ಯಾರಾಗಿದ್ದರು ಅಂತಿದೆ. ವೈಸ್ ಪ್ರೆಸಿಡೆಂಟ್, ಉಪಾಧ್ಯಕ್ಷರು ಯಾರಾಗಿದ್ದರು ಅಂತಿದೆ. ಈ ಪ್ರಶ್ನೆಗೆ ಉತ್ತರ ಬಹಳಷ್ಟು ಜನರಿಗೆ ಗೊತ್ತಿದೆ ಅನ್ಕೊಂತೀನಿ. ಗೊತ್ತಿಲ್ಲ ಅಂದರೆ ನಿಮಗೆ ಇಲ್ಲಿ ಉತ್ತರ ಗುಲ್ಜರಿಲಾಲ್ ಅಂತ ನೋಡಿ, ಬಿ ಆನ್ಸರ್. ಅವನೇನಾದರೂ ಕ್ವಶ್ ಕ್ವಶನ್ ಈ ಥರ ಚೇಂಜ್ ಮಾಡಿದ್ರೆ, ಯೋಜನಾ ಆಯೋಗದ ಮೊದಲ ಅಧ್ಯಕ್ಷ ಅಂತ ಕೇಳಿದ್ರೆ, ಮೊದಲ ಅಧ್ಯಕ್ಷ ಅಂತ ಕೇಳಿದ್ರೆ ಜವಾಹರ್ಲಾಲ್ ನೆಹರು. ಯಾಕಂದರೆ ಪ್ರಧಾನಮಂತ್ರಿಗಳೇ ಅಧ್ಯಕ್ಷರಾಗಿರ್ತಾರೆ ಬೈ ಡಿಫಾಲ್ಟ್, ರೈಟ್. ನೆಕ್ಸ್ಟು ಅವನೇನಾದರೂ ಯೋಜನಾ ಆಯೋಗದ ಕೊನೆಯ ಅಧ್ಯಕ್ಷ ಅಂತ ಕೇಳಿದ್ರೆ, ಯೋಜನಾ ಆಯೋಗದ ಕೊನೆಯ ಅಧ್ಯಕ್ಷ ಅಂತ ಕೇಳಿದ್ರೆ ನರೇಂದ್ರ ಮೋದಿ ನೋಡಿ. ಯಾಕಂದರೆ ನರೇಂದ್ರ ಮೋದಿ ಅವ್ರು ಏನು ಮಾಡ್ತಾರೆ, ಯೋಜನಾ ಆಯೋಗವನ್ನು ತೆಗೆದು ನೀತಿ ಆಯೋಗ ತಗೊಂಡು ಬರ್ತಾರೆ. ಆದರೆ ತೆಗೆಯುವ ಸಂದರ್ಭದಲ್ಲಿ ಇದ್ದಾರಲ್ಲ, ಹೀಗಾಗಿ ಕೊನೆಯ ಅಧ್ಯಕ್ಷ. ಅವರೇನಾದರೂ ಕ್ವಶನ್ ಚೇಂಜ್ ಮಾಡಿದ್ರೆ, ಯೋಜನಾ ಆಯೋಗದ ಕೊನೆಯ ಉಪಾಧ್ಯಕ್ಷ ಅಂತ ಕೇಳಿದ್ರೆ, ಯೋಜನಾ ಆಯೋಗದ ಕೊನೆಯ ಉಪಾಧ್ಯಕ್ಷ ಯಾರಾಗಿದ್ರು ಅಂತ ಕೇಳಿದ್ರೆ ಮಾಂಟೆಕ್ ಸಿಂಗ್ ಅಹಲುವಾಲಿಯಾ. ಸೊ ನಾಲ್ಕು ಪ್ರ ನಾಲ್ಕು ಆಪ್ಷನ್ಗಳಿಗೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಇವು ನೆನ್ಪಿಟ್ಕೊಳ್ಳಿ, ಭಾಳ ಇಂಪಾರ್ಟೆಂಟ್. ನೆಕ್ಸ್ಟ್ ಸೆಕೆಂಡ್ ಕ್ವಶನ್, ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನು ನಿರ್ಧರಿಸುವಲ್ಲಿ ಕೆಳಗಿನ ಯಾವ ಮಾನದಂಡಗಳನ್ನು ಪರಿಗಣಿಸಲಾಗುವುದು ಅಂತಿದೆ. ಕ್ರೈಟೇರಿಯಾ. ಮಾನವ ಅಭಿವೃದ್ಧಿ ಸೂಚ್ಯಂಕ ಅಂದರೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಇದನ್ನ ನಿರ್ಧರಿಸುವಲ್ಲಿ ಯಾವ ಮಾನದಂಡಗಳನ್ನು ಪರಿಗಣಿಸಲಾಗುವುದು ಅಂತಿದೆ. ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಯಾವುದು ಅಂತಂದ್ರೆ ಇಲ್ಲಿ ಡಿ ನೋಡಿ, ಮೇಲಿನ ಎಲ್ಲವೂ ಆಗುತ್ತೆ. ಯಾಕಂದ್ರೆ ಮೂರು ಮೂರು ಕ್ರೈಟೇರಿಯಾ, ತ್ರೀ ಕ್ರೈಟೇರಿಯಾಸ್, ಮೂರು ಮಾನದಂಡಗಳ ಮೇಲೆ ಮಾನವ ಅಭಿವೃದ್ಧಿ ಸೂಚ್ಯಂಕ ಅಂದರೆ ಯಾವುದೇ ಒಂದು ರಾಷ್ಟ್ರದಲ್ಲಿ ಅಲ್ಲಿ ಮನುಷ್ಯನ ಅಭಿವೃದ್ಧಿ ಆಗಿದೆ, ಮಾನವನ ಅಭಿವೃದ್ಧಿ ಆಗಿದೆ ಅಂದರೆ ಯಾವುದ್ರ ಮೇಲೆ ಅಳಿತಾರೆ ಅಂದರೆ ಒಂದು ಲೈಫ್ ಲೈಫ್ ಎಕ್ಸ್ಪೆಕ್ಟೆನ್ಸಿ, ಅವ್ರು ಎಷ್ಟು ವರ್ಷ ಬದುಕ್ತಾರೆ, ಅಲ್ಲಿ ದೀರ್ಘಾಯುಷ್ಯ ಹೆಂಗಿದೆ ಅದನ್ನು ನೋಡ್ತಾರೆ. ನೆಕ್ಸ್ಟು ಪರ್ ಕ್ಯಾಪಿಟಲ್ ಇನ್ಕಮ್, ತಲಾದಾಯ. ನೆಕ್ಸ್ಟು ಲಿಟ್ರಸಿ ರೇಟ್, ಎಜುಕೇಷನ್. ಇವು ಮೂರರ ಮೇಲೆ ಆ ದೇಶದ ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನು ಅಳೆಯಲಾಗುತ್ತದೆ. D answer. Next question, ದೇಶಾದ್ಯಂತ ಏಕರೂಪದ ತೆರಿಗೆ ಜಾರಿಗೆ ಬಂದಿದ್ದು ಯಾವಾಗ ಅಂತಿದೆ. ಅಥವಾ ಇನ್ನೊಂದು ಇನ್ನೊಂದು ಅರ್ಥದಲ್ಲಿ ಹೇಳ್ಬೇಕಂದ್ರೆ ಜಿ ಎಸ್ ಟಿ ಅಂತ ಕರಿತೀವಿ, ಗೂಡ್ಸ್ ಸರ್ವಿಸ್ ಟ್ಯಾಕ್ಸ್ ಅಂತ ಕರಿತೀವಿ. ಜಿ ಎಸ್ ಟಿ ಏಕರೂಪ ಅಂದರೆ ಭಾರತದಲ್ಲಿ ಪರೋಕ್ಷ ತೆರಿಗೆಗಳಿಗೆ, ನೇರ ತೆರಿಗೆ ಬಿಟ್ಟು ಪರೋಕ್ಷ ತೆರಿಗೆಗಳಿಗೆ ಒಂದು ಜಿ ಎಸ್ ಟಿ ಅಂತ ತಗೊಂಡು ಬರ್ತಾರೆ. ಅದು ದೇಶಾದ್ಯಂತ ಸೇಮ್ ಇದೆ, ಏಕರೂಪ ಇದೆ, ಯೂನಿಫಾರ್ಮ್ ಇದೆ. ಅದು ಯಾವತ್ತು ಜಾರಿಗೆ ಬಂತು ಅಂದರೆ ಜುಲೈ ಒಂದು ಎರಡು ಸಾವಿರದ ಹದಿನೇಳು, ಎರಡು ಸಾವಿರದ ಹದಿನೇಳು ನೆನ್ಪಿಟ್ಕೊಳ್ಳಿ. ಬಹುಶಃ ಭಾಳಷ್ಟು ಜನರಿಗೆ ನೆನಪಿರುತ್ತೆ, ಸಂಸತ್ತಿನಲ್ಲಿ ರಾತ್ರಿ ಹನ್ನೆರಡು ಗಂಟೆಗೆ ಫಂಕ್ಷನ್ ಮಾಡಿ ಇದನ್ನು ಸ್ಟಾರ್ಟ್ ಮಾಡಿದ್ರು ಅನ್ನೋದು ನಿಮಗೆ ಗೊತ್ತಿರ್ಬೋದು.
ನೆಕ್ಸ್ಟ್ ಕ್ವಶನ್, ಮಾನವ ಅಭಿವೃದ್ಧಿ ಸೂಚ್ಯಂಕ ಯಾವ ಸಂಸ್ಥೆ ಪ್ರಕಟಿಸುವುದು ಅಂತ ಪ್ರಶ್ನೆ ಇದೆ. Human development index, human development index ಯಾವ ಸಂಸ್ಥೆ ಇದನ್ನು ಪ್ರಕಟಿಸುತ್ತೆ, ಈ ಒಂದು ವರದಿಯನ್ನು ಯಾವ ಸಂಸ್ಥೆ ಪ್ರಕಟಿಸುತ್ತೆ ಅಂತ ಪ್ರಶ್ನೆ ಇದೆ. ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಯು ಎನ್ ಡಿ ಪಿ ನೋಡಿ, ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ ಕರಿತೀವಿ. ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಅಮೆರಿಕದ ನ್ಯೂಯಾರ್ಕ್ ಅಮೆರಿಕದ ನ್ಯೂಯಾರ್ಕ್ ಸಿಟಿಯಲ್ಲಿ ಇದರ ಮುಖ್ಯ ಕಚೇರಿಯನ್ನು ನಾವು ನೋಡ್ತೇವೆ. ಇವ್ರು ಏನು ಮಾಡ್ತಾರೆ, ಪ್ರತಿ ವರ್ಷ ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನು ಬಿಡುಗಡೆ ಮಾಡ್ತಾರೆ ಅನ್ನೋದು ಗೊತ್ತಿರಲಿ, U N D P. Next question, ಭಾರತದಲ್ಲಿ ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ಜಾರಿಗೆ ತಂದ ಪ್ರಧಾನಿ ಯಾರು ಅಂತಿದೆ. ಟ್ವೆಂಟಿ ಪಾಯಿಂಟ್ಸ್ ಪ್ರೋಗ್ರಾಮ್ ಅಂತ ಕರೀತೀವಿ. ಟ್ವೆಂಟಿ ಪಾಯಿಂಟ್ಸ್ ಪ್ರೋಗ್ರಾಮ್ ಏನಪ್ಪ ಇಪ್ಪತ್ತು ಅಂಶಗಳಂದ್ರೆ, ಭಾರತದಲ್ಲಿ ಬಡತನವನ್ನು ನಿರ್ಮೂಲನೆ ಮಾಡಲು ಒಂದಿಷ್ಟು ಕಾರ್ಯಕ್ರಮಗಳು, ಟ್ವೆಂಟಿ ಕಾರ್ಯಕ್ರಮಗಳು ಅಂತ ಅರ್ಥ. ಇಪ್ಪತ್ತು ಕಾರ್ಯಕ್ರಮಗಳು, ಟ್ವೆಂಟಿ ಪಾಯಿಂಟ್ಸ್ ಪ್ರೋಗ್ರಾಮ್, ಭಾರತವನ್ನು ಅಭಿವೃದ್ಧಿಯತ್ತ ಒಯ್ಯಲು ಮತ್ತು ಬಡತನವನ್ನು ಕಮ್ಮಿ ಮಾಡಲು ಅಂತ. ಸೊ ಯಾರು ತಗೊಂಡು ಬಂದ್ರಂದ್ರೆ ಇಂದಿರಾ ಗಾಂಧಿ ನೋಡಿ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಈ ಕಾರ್ಯಕ್ರಮವನ್ನು ಜಾರಿಗೆ ತೆಗೆದುಕೊಂಡು ಬರಲಾಗುತ್ತದೆ. ಯಾವುದು? ಟ್ವೆಂಟಿ ಪಾಯಿಂಟ್ಸ್ ಪ್ರೋಗ್ರಾಮನ್ನು ಇದನ್ನು ತಗೊಂಡು ಬಂದಿದ್ದು Indira Gandhi Indira Gandhi. Next question, SEBI ಕೆಳಗಿನ ಯಾವುದನ್ನ ನಿಯಂತ್ರಿಸುತ್ತದೆ ಅಂತಿದೆ. ಸೆಬಿ ಯಾವುದನ್ನ ನಿಯಂತ್ರಿಸುತ್ತದೆ? ಫಸ್ಟ್ ಸೆಬಿ ಅಂದ್ರೆ ಗೊತ್ತಲ್ಲ ನಿಮಗೆ, Security Exchange Board of India. ಬರ್ಕೋತಿದ್ರೆ ಬರ್ಕೋರಿ, ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ Security Exchange Board of India ಅಂತ ಬರುತ್ತೆ. ಸೆಬಿ ನೋಡಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮುಂಬೈಯಲ್ಲಿ ಸ್ಥಾಪಿಸಲಾಗಿದೆ, ಅಂದರೆ ಮುಂಬೈಯಲ್ಲಿ ಮುಖ್ಯ ಕಚೇರಿ ಹೊಂದಿದೆ. ಆದರೆ ಮುಂದೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇದು ಶಾಸನಬದ್ಧ ಸಂಸ್ಥೆಯಾಗಿ ಹೊರಹೊಮ್ಮಿದೆ. It become a statutory body, ಶಾಸನಬದ್ಧವಾಗಿ ಹೊರಹೊಮ್ಮಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡು. ಆದರೆ ಸೆಬಿ ಸ್ಥಾಪನೆಯಾಗಿದ್ದು ನೈನ್ಟೀನ್ ಏಯ್ಟಿ ಏಟ್, ನೆನ್ಪಿಟ್ಕೊಳ್ಳಿ. ಹಾಗಾದರೆ ಯಾವುದನ್ನು ನಿಯಂತ್ರಿಸುತ್ತದೆ ಅಂತ ಪ್ರಶ್ನೆ ಇದೆ. ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಷೇರು ಮಾರುಕಟ್ಟೆ ನೋಡಿ, ಶೇರ್ ಮಾರ್ಕೆಟ್ಗೆ ಸಂಬಂಧಪಟ್ಟಿದೆ ಅಥವಾ ಬಂಡವಾಳ ಮಾರುಕಟ್ಟೆ ಅಂತಲೂ ಕರಿತೀವಿ. ಇಲ್ಲಿ ಬ್ಯಾಂಕೇತರ ಹಣಕಾಸು ಸಂಸ್ಥೆ ಆಗಿರ್ಬೋದು ಅಥವಾ ಬ್ಯಾಂಕ್ಗಳಾಗಿರ್ಬೋದು, ಇದನ್ನು ಇದನ್ನು ನಿಯಂತ್ರಿಸುವ ಸಂಸ್ಥೆ ಆರ್ ಬಿ ಐ ನೋಡಿ. ಅದ ಇಲ್ಲಿ ಖಾಸಗಿ ಕಂಪ್ನಿ ಬಿಡಿ, ಇದು ಬಕ್ವಾಸ್ ಇದೆ. ಬ್ಯಾಂಕೇತರ ಹಣಕಾಸು ಸಂಸ್ಥೆ ಆಗಿರ್ಬೋದು, ಫಾರ್ ಎಕ್ಸಾಂಪಲ್ ಈಗ ಮುತ್ತೂಟ್ ಫೈನಾನ್ಸ್ ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳಂತ ಕರಿತೀವಿ, ನಾನ್ ಬ್ಯಾಂಕಿಂಗ್ ಇನ್ಸ್ಟಿಟ್ಯೂಷನ್ಸ್. ಬ್ಯಾಂಕೇತರ ಹಣಕಾಸು ಸಂಸ್ಥೆ ಆಗಿರ್ಬೋದು, ಬ್ಯಾಂಕ್ ಅಂತ ಆಗಿದ್ರೆ ಆರ್ ಬಿ ಐ ಕಂಟ್ರೋಲ್ ಮಾಡುತ್ತೆ. ಇನ್ನು ಶೇರ್ ಮಾರ್ಕೆಟ್ ಅಂತ ಬಂದರೆ ಸೆಬಿ ಕಂಟ್ರೋಲ್ ಮಾಡುತ್ತೆ, ಸೆಬಿ ನೆನ್ಪಿಟ್ಟು.
ನೆಕ್ಸ್ಟ್ ಕ್ವಶನ್, ರೆಪೋ ದರ ಅಥವಾ ರೆಪೋ ರೇಟ್ ನಿಗದಿಪಡಿಸುವ ಸಂಸ್ಥೆ ಯಾವುದು ಅಂತಿದೆ. ರೆಪೋ ರೇಟ್ ಅಥವಾ ರೆಪೋ ದರವನ್ನು ನಿಗದಿಪಡಿಸುವ ಸಂಸ್ಥೆ ಯಾವುದು ಅಂತಿದೆ. ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಆರ್ ಬಿ ಐ ನೋಡಿ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಥವಾ ಶಾರ್ಟ್ಕಟ್ಟಲ್ಲಿ ಆರ್ ಬಿ ಐ ಅಂತ ಕರಿತೀವಿ. ನಮ್ಮ ದೇಶದ ಅತ್ಯುನ್ನತ ಬ್ಯಾಂಕು ಇದು. ಏನಪ್ಪ ಅಂದರೆ ಸೆಂಟ್ರಲ್ ಬ್ಯಾಂಕ್, ಕೇಂದ್ರ ಬ್ಯಾಂಕು ಅಂತ ಕರೀತಾರೆ. ದೇಶದ ಎಲ್ಲ ಬ್ಯಾಂಕುಗಳನ್ನು ನಿಯಂತ್ರಿಸುವ ಒಂದು bank, bankers to the bank. ನಮಗೆ ಸಾಲ ಬೇಕಾದ್ರೆ ನಾವು ಬ್ಯಾಂಕ್ ಹತ್ರ ಹೋಗ್ತೀವಿ, ಬ್ಯಾಂಕಿಗೆ ಸಾಲ ಬೇಕಾದ್ರೆ ಯಾರ ಹತ್ರ ಹೋಗ್ತಾರೆ? ಆರ್ ಬಿ ಐ ಹತ್ರ ಹೋಗ್ತಾರೆ. ಗೊತ್ತಾಯ್ತಲ್ಲ, ಬ್ಯಾಂಕರ್ಸ್ ಟು the bank. ಆ ಬ್ಯಾಂಕಿಗೆ ಬ್ಯಾಂಕ್ ಅಂತ ಅರ್ಥ, ಸೂರ್ಯನಿಗೆ ಟಾರ್ಚ್ ಅಂತಾರಲ್ಲ ಹಾಗೆ. ಆರ್ ಬಿ I repo ದರ ಅಂತ ಬಂದ್ರೆ ಇದು ನೋಡಿ, ಆರ್ ಬಿ ಐ ಏನ್ ಮಾಡುತ್ತೆ ಪ್ರತಿ ವರ್ಷ ಮಾನಿಟರಿ ಪಾಲಿಸಿ ಅಂತ ಮಾಡುತ್ತೆ, ಹಣಕಾಸು ನೀತಿ ಅಂತ ಪಾಲಿಸುತ್ತೆ ಗೊತ್ತಾ. ದೇಶದಲ್ಲಿ ಹಣದುಬ್ಬರವನ್ನು ನಿಯಂತ್ರಿಸಲು ಹಣಕಾಸು ನೀತಿಯನ್ನು ಹಾಕೊಳ್ಳುತ್ತೆ. ಹಣಕಾಸು ನೀತಿ ಅಂದ್ರೆ ಮಾನಿಟರಿ ಪಾಲಿಸಿ ಅಂತ ಕರಿತೀವಿ. ಇದರಲ್ಲಿ ಏನೇನು ಬರುತ್ತೆ? ಬ್ಯಾಂಕ್ ದರ ಬರುತ್ತೆ, ರೆಪೋ ದರ ಬರುತ್ತೆ, ಆಮೇಲೆ S L R statutory liquidity ratio, C R R cash reserve ratio, ಆಮೇಲೆ ಓಪನ್ ಮಾರ್ಕೆಟ್ ಆಪರೇಷನ್, ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ ಅಂತ ಕರಿತೀವಿ. ಇವೆಲ್ಲ ಬರ್ತವೆ. ಅವೆಲ್ಲ ಹಣಕಾಸು ನೀತಿಯ ಒಂದು ಭಾಗಗಳು. ಹಾಗಾಗಿ ರೆಪೋ ದರನು ಕೂಡ ಹಣಕಾಸು ನೀತಿಯ ಒಂದು ಭಾಗ. ಇಲ್ಲಿ ಇದನ್ನು ಯಾರು ನಿಗದಿಪಡಿಸ್ತಾರೆ ಅಂದ್ರೆ ಆರ್ ಬಿ ಐ ನೋಡಿ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅನ್ನೋದು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಭಾರತವು ಈ ಕೆಳಗಿನ ಯಾವ ಬೆಳೆಗಳ ಅತಿದೊಡ್ಡ ಉತ್ಪಾದಕ? ಇದು ಬಹಳ ಇಂಪಾರ್ಟೆಂಟ್, ಗಮನಿಸಬೇಕಿಲ್ಲಿ ನೋಡಿ. ಅತಿದೊಡ್ಡ ಉತ್ಪಾದಕ ಮತ್ತು ಅತಿದೊಡ್ಡ ಗ್ರಾಹಕ ಮತ್ತು ಅತಿದೊಡ್ಡ ಆಮದುದಾರ ಅಂತಿದೆ. ಇದು ಬಹಳ ವಿಪರ್ಯಾಸ ಇದೆ ನೋಡಿ, ವಿಳಂಬ ಇಲ್ಲಿ ವಿಡಂಬನೆ ಇದೆ, ವಿಚಿತ್ರ ಇದೆ ನೋಡಿ. ಅತಿ ದೊಡ್ಡ ಉತ್ಪಾದಕ ಅಂದಮೇಲೆ ಮುಗೀತು. ಉತ್ಪಾದಕ ಅಂದಮೇಲೆ ನಾವು ಏನ್ ಮಾಡ್ಬೇಕು? ಆಮದು ಮಾಡ್ಕೋಬಾರ್ದಲ್ಲ. ಅತಿ ದೊಡ್ಡ ಉತ್ಪಾದಕನು ನಾ ಇದೆ, ಮತ್ತೆ ಅತಿ ದೊಡ್ಡ ಆಮದುದಾರನು ಕೂಡ. ಅಷ್ಟು ಉತ್ಪಾದನೆ ಮಾಡ್ತಿದ್ರು ಕೂಡ ನಮ್ಗೆ ಸಾಕಾಗಲ್ಲ, ಮತ್ತು ಜಗತ್ತಿನಲ್ಲಿ ಹೈಯೆಸ್ಟ್ ಇಂಪೋರ್ಟ್ ಮಾಡ್ಕೋತೀನಿ ಅಂತ ಅರ್ಥ. ಯಾವ ಬೆಳೆ ಅಂತ ಪ್ರಶ್ನೆ ಇದೆ ಇಲ್ಲಿ. ಸೊ ಯಾವ ಬೆಳೆಯಪ್ಪ ಅಂದ್ರೆ ಇಲ್ಲಿ ಗೋಧಿ ಅಲ್ಲ, ಹತ್ತಿ ಅಲ್ಲ, ಕಬ್ಬು ಅಲ್ಲ, ಬೇಳೆಕಾಳುಗಳು, ಪಲ್ಸಸ್. ಪಲ್ಸಸ್ ನೆನ್ಪಿಟ್ಕೊಳ್ಳಿ ನೋಡಿ. ಜಗತ್ತಿನಲ್ಲಿ ಅತಿ ಹೆಚ್ಚು ಬೆಳೆ ಬೇಳೆಕಾಳು ಅಂದ್ರೆ ಗೊತ್ತಾಗುತ್ತೆ ನಿಮಗೆ, ಕಡಲೆ ಬೇಳೆ, ತೊಗರಿ ಬೇಳೆ, ಹಾ ಹೆಸರು ಬೇಳೆ. ಜಗತ್ತಿನಲ್ಲಿ ಅತಿ ಹೆಚ್ಚು ಬೇಳೆಕಾಳುಗಳನ್ನು ಉತ್ಪಾದಿಸುವ ರಾಷ್ಟ್ರ ಭಾರತ. ಹಾಗೆ ಅತಿ ದೊಡ್ಡ ಗ್ರಾಹಕ ಜಗತ್ತಿನಲ್ಲಿ ನಮ್ಮಷ್ಟು ಬೇಳೆಕಾಳುಗಳನ್ನು ಯಾರು ಬಳಸಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿರಲಿ, ನಮ್ಮ ದೇಶದಲ್ಲಿ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಬೇಳೆಕಾಳಿಗೆ ಬ ಬಹಳಷ್ಟು ಬಳಕೆ ಆಗುತ್ತೆ ಗೊತ್ತಾ ನಿಮಗೆ. ಬಿಸಿ ಊಟ, ಮಿಡ್ ಡೇ ಮೀಲ್, ಬಿಸಿ ಊಟದಲ್ಲಿ ಬೇಳೆಕಾಳುಗಳು ಬಹಳಷ್ಟು ಬಳಸ್ತಾರೆ. ಅಂಗನವಾಡಿ ಮಕ್ಕಳಿಗೆ ಬಹಳಷ್ಟು ಬೇಳೆಕಾಳುಗಳು ಬಳಸ್ತಾರೆ. ಹೀಗಾಗಿ ಸರ್ಕಾರಿ ಯೋಜನೆಗಳಲ್ಲಿ ಬೇಳೆಕಾಳಿಗೆ ಬಹಳಷ್ಟು ಮಹತ್ವ ಇರೋದ್ರಿಂದ, ಮತ್ತು ಅಂಗ ಇವರು ಗರ್ಭಿಣಿ ತಾಯಂದಿರಿಗೆ ಗರ್ಭಿಣಿ ತಾಯಂದಿರಿಗೂ ಕೂಡ ಬೇಳೆಕಾಳುಗಳು ಅಥವಾ ಮೊಟ್ಟೆ ಹಿಂಗೆಲ್ಲ ಕೊಡ್ತಾರೆ. ಹೀಗಾಗಿ ಬೇಳೆಕಾಳುಗಳು ಅತಿ ಹೆಚ್ಚು ಉತ್ಪಾದಕ ನಾವು ಮಾಡ್ತೀವಿ, ಆದರೂ ಕೂಡ ನಮಗೆ ಸಾಕಾಗಲ್ಲ. ಹೀಗಾಗಿ ಅತಿ ದೊಡ್ಡ ಗ್ರಾಹಕರು ನಾವೇ, ಅತಿ ದೊಡ್ಡ ಆಮದುದಾರ. ಜಗತ್ತಿನೆಲ್ಲ ಹೈಯೆಸ್ಟ್ ಬೇಳೆಕಾಳು ಉತ್ಪಾದನೆ ಮಾಡ್ತಿದ್ರು ಕೂಡ ಅದು ನಮ್ಗೆ ಸಾಕಾಗಲ್ಲ. ಹೀಗಾಗಿ ಜಗತ್ತಿನಲ್ಲಿ ಅತಿ ಹೆಚ್ಚು ಬೇಳೆಕಾಳು ಆಮದು ಮಾಡ್ಕೊಳ್ಳೋ ರಾಷ್ಟ್ರನೂ ಕೂಡ ಭಾರತ. ಯಾಕಂದ್ರೆ ಇಂಡಿಯಾದಲ್ಲಿ ಕನ್ಸಂಪ್ಷನ್ ಭಾಳ ಇದೆ, ಇಂಡಿಯಾದಲ್ಲಿ ಅದರ ಒಂದು ಏನಪ್ಪ ಅಂದರೆ ಸೇವನೆ ಭಾಳಷ್ಟಿದೆ ಅಂತ ಅರ್ಥ.
ನೆಕ್ಸ್ಟ್, ಭಾರತದ ಆರ್ಥಿಕ ಸಮೀಕ್ಷೆಯನ್ನ ಯಾರು ಪ್ರಕಟಿಸುತ್ತಾರೆ? Which institute or which ministry is responsible for economic survey of India, for publishing economic survey of India ಅಂತಿದೆ. ಎಕನಾಮಿಕ್ ಸರ್ವೆ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಆರ್ಥಿಕ ಸಮೀಕ್ಷೆಯನ್ನ ಎಕನಾಮಿಕ್ ಸರ್ವೆ ಅಂತ ಕರಿತೀವಿ. ಇದನ್ನು ಯಾರು ಪ್ರಕಟಿಸ್ತಾರೆ ಅಂತಂದ್ರೆ ಇಲ್ಲಿ ನೋಡಿ, ಹಣಕಾಸು ಸಚಿವಾಲಯ. Which ministry? Finance ministry is responsible for publishing economic survey. ಗೊತ್ತಾಯ್ತಾ? ಅದರಲ್ಲಿ ಅವನು ಏನು ಮಾಡಿದಾನೆ, ಬಹಳಷ್ಟು ಸಲ ಕ್ವಶನ್ ಪೇಪರ್ ಏನು ಮಾಡಿದಾನೆ, ಯಾವ ಇಲಾಖೆ ಅಂತ ಕೇಳ್ತಾನೆ, which department. ಹಣಕಾಸು ಸಚಿವಾಲಯದಲ್ಲಿ ಸುಮಾರು ಐದು ಇಲಾಖೆಗಳಿದೆ. ಇದರಲ್ಲಿ ಯಾವ ಇಲಾಖೆ ಅಂತ ಪ್ರಶ್ನೆ ಕೇಳಿದಾನೆ. ಯಾವ ಇಲಾಖೆ ಅಂತ ಬಂದ್ರೆ ಎಕನಾಮಿಕ್ ಅಫೇರ್ಸ್, ಹಣಕಾಸು ಅಲ್ಲ, ಆರ್ಥಿಕ ವ್ಯವಹಾರ ಅಂತ ಬರುತ್ತೆ, ಹಣಕಾಸಲ್ಲ, ಆರ್ಥಿಕ ವ್ಯವಹಾರ ಇಲಾಖೆ ಅಂತ ಬರುತ್ತೆ ನೋಡಿ. ಆರ್ಥಿಕ ವ್ಯವಹಾರ ಇಲಾಖೆ, economic affairs department, economic affairs department ನೆನ್ಪಿಟ್ಕೊಂತೀರಲ್ಲ. ಸಚಿವಾಲಯ ಅಂತ ಬಂದರೆ ಹಣಕಾಸು ಸಚಿವಾಲಯ, ಅದರಲ್ಲಿ ಇಲಾಖೆಗಳಿರ್ತವೆ, ಸುಮಾರು ಐದು ಇಲಾಖೆಗಳಿದೆ. ಅದರಲ್ಲಿ ಯಾವ ಇಲಾಖೆ ಅಂತ ಪರ್ಟಿಕ್ಯುಲರ್ ಆಗಿ ಪ್ರಶ್ನೆ ಕೇಳಿದ್ರೆ ಆರ್ಥಿಕ ವ್ಯವಹಾರಗಳ ಇಲಾಖೆ ಅಂತ ನೀವು ಆನ್ಸರ್ ಮಾಡಬೇಕು, ಎಕನಾಮಿಕ್ ಅಫೇರ್ಸ್ ಡಿಪಾರ್ಟ್ಮೆಂಟ್. ನೆಕ್ಸ್ಟ್, ಭಾರತೀಯ ಆರ್ಥಿಕತೆಯ ಬೆನ್ನೆಲುಬು ಯಾವ ವಲಯ ಅಂತಿದೆ. Backbone of Indian economy ಅಂತ ಕರಿತೀವಿ. Backbone of Indian economy ಯಾವ ವಲಯ ಅಂತಿದೆ. ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ನೋಡಿ, ಕೃಷಿ ಕ್ಷೇತ್ರ ಆಗುತ್ತೆ, ಡಿ ಆನ್ಸರ್. ಬಹಳ ಜನ ಅನಿಸ್ಬೋದು, ಸರ್ ಕೃಷಿ ಕ್ಷೇತ್ರದಲ್ಲಿ ಏನು ಉತ್ಪ ಏನಿಲ್ಲಲ್ಲ ಅಂದರೆ ಇಲ್ಲಿ ಇದರ ಇದರ ಒಂದು ಔಟ್ಪುಟ್ ಔಟ್ಪುಟ್ ಅಂದರೆ ಇಲ್ಲಿ ಬರುವಂಥ ಒಂದು ಫಲಿತಾಂಶ ಕಮ್ಮಿ ಇದೆ. ಕೃಷಿ ಉತ್ಪನ್ನದಿಂದ ಜಿ ಡಿ ಪಿಗೆ ಒಂದು ಕೊಡುಗೆ ಬಹಳ ಕಮ್ಮಿ ಇದೆ, ಸೇವಾ ವಲಯದ ಕೊಡುಗೆ ಬಹಳ ಇದೆ. ಆದರೂ ಕೂಡ ಯಾಕೆ ಇದಕ್ಕೆ ಆರ್ಥಿಕ ಬೆನ್ನೆಲುಬು ಅಂತಾರೆ ಅಂದರೆ, ದೇಶದ ಸುಮಾರು ಫಿಫ್ಟಿ ಫೈವ್ ಪರ್ಸೆಂಟೇಜ್, ದೇಶದ ಸುಮಾರು ಐವತ್ತೈದು ಪರ್ಸೆಂಟೇಜ್ ಜನರು ಕೃಷಿ ಕ್ಷೇತ್ರವನ್ನು ಅವಲಂಬಿಸಿದ್ದಾರೆ. ಬಹಳಷ್ಟು ಜನರಿಗೆ ಉದ್ಯೋಗವನ್ನು ಕೊಟ್ಟಿದೆ. ಅದು ಆ ಪ್ರಶ್ನೆ ಬೇರೆ, ಅದು ಸಂಪೂರ್ಣ ಉದ್ಯೋಗ ಕೊಟ್ಟಿದೆಯೋ ಅಥವಾ ಅರೆಕಾಲಿಕ ಉದ್ಯೋಗ ಕೊಟ್ಟಿದೆಯೋ ಅದು ಆ ಪ್ರಶ್ನೆ ಬೇರೆ. ಬಟ್ ಬಟ್ ಇಂಡಿಯನ್ಸ್ಗೆ, ಬಹಳಷ್ಟು ಇಂಡಿಯನ್ಸ್ಗೆ ಅದು ಆಧಾರವಾಗಿದೆ, ಅದು ಬೆನ್ನೆಲುಬಾಗಿದೆ. ಅರ್ಥ ಆಯ್ತಾ? ಬೆನ್ನೆಲುಬು ಅಂದ್ರೆ ಗೊತ್ತಾಯ್ತಲ್ಲ, ಬ್ಯಾಕ್ ಬೋನ್ ಹಿಂದೆ ಅಂತ, ಸಪೋರ್ಟ್. ಹೀಗಾಗಿ ಕೃಷಿ ಕ್ಷೇತ್ರವನ್ನ ಭಾರತೀಯ ಆರ್ಥಿಕತೆಯ ಬೆನ್ನೆಲುಬು ಅಂತ ಕರೀತಾರೆ. ಬಹಳಷ್ಟು ಜನರು ಕೃಷಿ ಕ್ಷೇತ್ರದಲ್ಲಿ ಇರುವುದರಿಂದ ಈ ಒಂದು ವಾಕ್ಯವನ್ನ ನಾವು ಬಳಸ್ತೇವೆ, ಆರ್ಥಿಕತೆಯ ಬೆನ್ನೆಲುಬು ಅನ್ನೋ ಶಬ್ದವನ್ನ ಅಥವಾ ವಾಕ್ಯವನ್ನ ಬಳಸ್ತಾರೆ, ನೆನಪಿಟ್ಕೊಳ್ಳಿ, ಕೃಷಿ ಕ್ಷೇತ್ರ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ನೇರ ತೆರಿಗೆ ಅಂತಿದೆ? Direct tax. ಕೊಟ್ಟಿರುವ ಆಯ್ಕೆಗಳಲ್ಲಿ ಒಂದು ಡೈರೆಕ್ಟ್ ಟ್ಯಾಕ್ಸ್ ಇದೆ, ಅದು ಯಾವುದು ಅಂತ ಫೈಂಡ್ ಔಟ್ ಮಾಡಬೇಕು. ಡೈರೆಕ್ಟ್ ಟ್ಯಾಕ್ಸ್ ಯಾವುದು ಅಂದ್ರೆ ನೋಡಿ, ಇಲ್ಲಿ ಸಂಪತ್ತು ತೆರಿಗೆ ಬರುತ್ತೆ. ಇದು ಮಾರಾಟ ತೆರಿಗೆ ಅನ್ನೋದು ಇಂಡೈರೆಕ್ಟು, ನಿಮ್ಗೆ ಗೊತ್ತಿರಲಿ, ಪರೋಕ್ಷ ತೆರಿಗೆ. ಇದನ್ನ ಜಿ ಎಸ್ ಟಿಲಿ ಹಾಕಿದ್ದಾರೆ, ಜಿ ಎಸ್ ಟಿಲಿ ಮರ್ಜ್ ಮಾಡಿದ್ದಾರೆ. ವ್ಯಾಟ್ ಅನ್ನೋದು ಕೂಡ ಇಂಡೈರೆಕ್ಟ್ ಟ್ಯಾಕ್ಸು, ಇದನ್ನು ಕೂಡ ಜಿ ಎಸ್ ಟಿಲಿ ಮರ್ಜ್ ಮಾಡಿದ್ದಾರೆ. ಸರಕು ಮತ್ತು ಸೇವೆಗಳ ತೆರಿಗೆ ಇದನ್ನು ಕೂಡ ಇಂಡೈರೆಕ್ಟ್ ಟ್ಯಾಕ್ಸು, ಇದನ್ನು ಕೂಡ ಜಿ ಎಸ್ ಟಿಲಿ ಮರ್ಜ್ ಮಾಡಿದ್ದಾರೆ. ಆದರೆ ಸಂಪತ್ತು ತೆರಿಗೆ ಆಗಿರ್ಬೋದು, ಕಾರ್ಪೊರೇಟ್ ತೆರಿಗೆ ಆಗಿರ್ಬೋದು, ಕಾರ್ಪೊರೇಟ್, ದೊಡ್ಡ ದೊಡ್ಡ ಕಾರ್ಪೊ ಕಾರ್ಪೊರೇಟ್ಸ್ಗಳು ಕಟ್ತಾರೆ ನೋಡಿ ಅವ್ರು ಬಂದ ಲಾಭದಲ್ಲಿ, ವಿಪ್ರೋ, ಇನ್ಫೋಸಿಸ್ ಇವರೆಲ್ಲ ಕಾರ್ಪೊರೇಟ್ ತೆರಿಗೆ. ನೆಕ್ಸ್ಟು ವೆಲ್ತ್, ಆಮೇಲೆ ಇನ್ ಇನ್ಕಮ್ ಟ್ಯಾಕ್ಸ್, ಆದಾಯ ತೆರಿಗೆ, ಇನ್ಕಮ್ ಟ್ಯಾಕ್ಸ್ ಆದಾಯ ತೆರಿಗೆ. ಸೊ ಇವೆಲ್ಲ ನಮ್ಮ ದೇಶದಲ್ಲಿ ಇವು ಮೂರು, ಸಂಪತ್ತು ತೆರಿಗೆ, ಕಾರ್ಪೊರೇಟ್ ತೆರಿಗೆ, ಇನ್ಕಮ್ ಆದಾಯ ತೆರಿಗೆ, ಇವೆಲ್ಲ ನೇರ ತೆರಿಗೆಯಲ್ಲಿ ಬರ್ತವೆ. ಬಟ್ ನಿಮ್ಗೆ ಇನ್ನೊಂದು ಗೊತ್ತಿರಲಿ, ಅರುಣ್ ಜೇಟ್ಲಿ ಫೈನಾನ್ಸ್ ಮಿನಿಸ್ಟರ್ ಇದ್ದಾಗ ಅವರು ಈ ಸಂಪತ್ತು ತೆರಿಗೆಯನ್ನು ಹೊಡೆದಾಕಿದ್ದಾರೆ. ಇಲ್ಲ, ನರೇಂದ್ರ ಮೋದಿ ಪ್ರೈಮ್ ಮಿನಿಸ್ಟರ್ ಆದಮೇಲೆ ಸಂಪತ್ತು ತೆರಿಗೆ ತೆಗೆದು ಹಾಕಿದ್ದಾರೆ. ಈಗ ಇಂಡಿಯಾದಲ್ಲಿ ನೇರ ತೆರಿಗೆಯಲ್ಲಿ ಕಾರ್ಪೊರೇಟ್ ತೆರಿಗೆ ಮತ್ತು ಆದಾಯ ತೆರಿಗೆಗಳು ಬರ್ತವೆ. ಕಾರ್ಪೊರೇಟ್ ತೆರಿಗೆ ಮತ್ತು ಆದಾಯ ತೆರಿಗೆಗಳು ಭಾರತದಲ್ಲಿ ಈಗ ನೇರ ತೆರಿಗೆಯಲ್ಲಿ ಬರುವಂಥದ್ದು. ಇವುಗಳಿಗೆ ಜಿ ಎಸ್ ಟಿ ಸಂಬಂಧ ಇಲ್ಲ. ಜಿ ಎಸ್ ಟಿ ಏನಿದ್ರು ಪರೋಕ್ಷ ತೆರಿಗೆಗಳಿಗೆ ಮಾತ್ರ, ಜಿ ಎಸ್ ಟಿ ನೇರ ತೆರಿಗೆಗೆ ಸಂಬಂಧ ಇರುವುದಿಲ್ಲ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ವರದಿಯನ್ನ ವಿಶ್ವ ಬ್ಯಾಂಕ್ ಬಿಡುಗಡೆ ಮಾಡುವುದಿಲ್ಲ ಅಂತಿದೆ ನೋಡಿ. ಮಾಡುವುದಿಲ್ಲ, ಬಿಡುಗಡೆ ಮಾಡುವುದಿಲ್ಲ. ವಿಶ್ವ ಬ್ಯಾಂಕ್, ವರ್ಲ್ಡ್ ಬ್ಯಾಂಕ್ ಅಂತ ಕರಿತೀವಿ ಇಂಗ್ಲಿಷಲ್ಲಿ. ವರ್ಲ್ಡ್ ಬ್ಯಾಂಕು ಕೆಳಗಿನ ಯಾವುದನ್ನ ಯಾವ ವರದಿಯನ್ನು ಬಿಡುಗಡೆ ಮಾಡುವುದಿಲ್ಲ ಅಂತಿದೆ. ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ನೋಡಿ, ಜಾಗತಿಕ ಲಿಂಗ ಅಂತರ ವರದಿ, ಗ್ಲೋಬಲ್ ಜೆಂಡರ್ ಗ್ಯಾಪ್ ರಿಪೋರ್ಟ್ ಅಂತ ಎರಡು ಸಾವಿರದ ಹದಿನೆಂಟರ I A S question ಇದು. ಏನಂತ ಕೇಳಿದ, ಡೈರೆಕ್ಟ್ ಕ್ವಶನ್ ಕೇಳಿದ, ಜಾಗತಿಕ ಲಿಂಗ ಅಂತರ ವರದಿಯನ್ನು ಯಾವ ಸಂಸ್ಥೆ ಮಾಡ್ತಾರಂತಿದೆ. ಇದು ವರ್ಲ್ಡ್ ಎಕನಾಮಿಕ್ ಫೋರಮ್ ನೋಡಿ, ವಿಶ್ವ ಆರ್ಥಿಕ ಏನದು ವರ್ಲ್ಡ್ ಎಕನಾಮಿಕ್ ಫೋರಮ್, ವಿಶ್ವ ಆರ್ಥಿಕ ಫೋರಮ್ ಅಂತ ಕರಿತೀವಿ. ಇವ್ರು ಏನ್ ಮಾಡ್ತಾರೆ, ಇವರು ಜಾಗತಿಕ ಲಿಂಗ ಅಂತರ ವರದಿ ಅಂದ್ರೆ ಜೆಂಡರ್ ಗ್ಯಾಪ್, ಗಂಡು ಮತ್ತು ಹೆಣ್ಣು ಮಧ್ಯೆ ಎಷ್ಟು ವ್ಯತ್ಯಾಸ ಇದೆ, ಎಷ್ಟು ಭೇದ ಭಾವ ಇದೆ ಅಂದ್ರೆ ಶಿಕ್ಷಣದಲ್ಲಿ, ಅವ್ರ ಪೊಲಿಟಿಕಲ್ ರೈಟ್ಸು, ಎಕನಾಮಿಕ್ ರೈಟ್ಸು ಎಲ್ಲ ಎಲ್ಲ ಕೌಂಟ್ ಮಾಡ್ತಾರೆ. ಅದು ಜಾಗತಿಕ ಲಿಂಗ ಅಂತರ ವರದಿಯನ್ನ ವರ್ಲ್ಡ್ ಎಕನಾಮಿಕ್ ಫೋರಮ್ದವರು ಬಿಡುಗಡೆ ಮಾಡ್ತಾರೆ. ಬಿಟ್ಟರೆ ಇಲ್ಲಿ ಮೇಲಿನ ಮೂರು ಇದಾವಲ್ಲ, ಈ ಮೂರು ಬಿಡುಗಡೆ ಮಾಡೋದು ಯಾರಪ್ಪ ಅಂದ್ರೆ ವಿಶ್ವ ಬ್ಯಾಂಕ್ನವರು. ವಿಶ್ವ ಬ್ಯಾಂಕು ವಿಶ್ವ ಅಭಿವೃದ್ಧಿ ವರದಿಯನ್ನು ಬಿಡುಗಡೆ ಮಾಡ್ತಾರೆ. ವ್ಯವಹಾರವನ್ನು ಸುಲಭಗೊಳಿಸುವುದು, ease of ease of doing ease of doing business ಅಂತ ಕರಿತೀವಿ. ವಿಶ್ವ ಅಭಿವೃದ್ಧಿ ವರದಿ ಅಂದ್ರೆ ವರ್ಲ್ಡ್ ಡೆವಲಪ್ಮೆಂಟ್ ರಿಪೋರ್ಟ್ ಅಂತ ಕರಿತೀವಿ. ನೆಕ್ಸ್ಟ್ ಜಾಗತಿಕ ಆರ್ಥಿಕ ನಿರೀಕ್ಷೆಗಳಂತ ಕರಿತೀವಿ, ಗ್ಲೋಬಲ್ ಎಕ್ಸ್ಪೆಕ್ಟೇಷನ್ ರಿಪೋರ್ಟ್ ಅಂತ ಕರೀತಾರೆ. ಇವೆಲ್ಲ ವಿಶ್ವಸಂಸ್ಥೆ ಅಥವಾ ವಿಶ್ವ ವಿಶ್ವಸಂಸ್ಥೆ ಅಲ್ಲ, ವಿಶ್ವ ಬ್ಯಾಂಕು ಈ ಮೂರು ವರದಿಗಳನ್ನು ಬಿಡುಗಡೆ ಮಾಡಿದ್ರೆ ಜಾಗತಿಕ ಲಿಂಗಾಂತರ ವರದಿಯನ್ನ ವರ್ಲ್ಡ್ ಎಕನಾಮಿಕ್ ಫೋರಂ ಬಿಡುಗಡೆ ಮಾಡುತ್ತೆ ಅನ್ನೋದು ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಕ್ವಶನ್, ಸರಕು ಮತ್ತು ಸೇವೆಗಳ ಸಾಮಾನ್ಯ ಬೆಲೆ ಮಟ್ಟದಲ್ಲಿ ನಿರಂತರ ಕುಸಿತವನ್ನ ಏನೆಂದು ಕರೆಯಲಾಗುತ್ತದೆ ಅಂತಿದೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ತಗೊಳ್ಳೋಣ, ಎಗ್ ರೈಸ್ ತಗೋರಿ, ನಲವತ್ತು ರೂಪಾಯಿ ಇತ್ತು ಅನ್ಕೊಳ್ಳೋಣ. ನಲವತ್ತು ರೂಪಾಯಿಗೆ ಒಂದು ಪ್ಲೇಟು, ಸಡನ್ಲಿ ಒಮ್ಮೆ ಇಪ್ಪತ್ತು ರೂಪಾಯಿ ಆಗ್ಬಿಟ್ಟದ, ಇಳಿದು ಬಿಟ್ಟದ ರೇಟ್. ಸರ್ ರೇಟ್ ಇಳಿದು ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟರಲ್ರಿ, ಹೋಗಿ ಎರಡು ಪ್ಲೇಟ್ ತಿಂತೀರಂದ್ರೆ. ಅಥವಾ ಟಿ ವಿ, ಒಂದು ಟಿ ವಿ ತಗೊಳ್ಳೋಣ, ಮುಂಚೆ ಆ ಒಂದು ಟಿ ವಿ ಅದು ನಲವತ್ತು ಸಾವಿರ ಇತ್ತು, ಈಗ ಸಡನ್ಲಿ ಮೂವತ್ತ ಮೂವತ್ತೈದು ಸಾವಿರ ರೂಪಾಯಿ ಆಗ್ಬಿಟ್ಟದ, ರೇಟ್ ಇಳಿದಿದೆ. ಇಲ್ಲಿದೆ ನೋಡಿ, ಸರಕು ಮತ್ತು ಸೇವೆಗಳ ಸಾಮಾನ್ಯ ಬೆಲೆ ಮಟ್ಟದಲ್ಲಿ ನಿರಂತರ ಕುಸಿತವನ್ನ, ಕಂಟಿನ್ಯೂಸ್ ಆಗಿ ಡೌನ್ಫಾಲ್ ಆಗುತ್ತೆ, ಏನೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಇದೆ. ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಹಣದುಬ್ಬರವಿಳಿತ, ಡಿಫ್ಲೇಷನ್. ನೋಡಿ, ಡಿಫ್ಲೇಷನ್ ಅಂತ ಕರಿತೀವಿ ಇಂಗ್ಲಿಷಲ್ಲಿ.
ಹಾಗಾದ್ರೆ ಸರ್ ಹಣದುಬ್ಬರ ಅಂದ್ರೆ ಏನು, ಇನ್ಫ್ಲೇಷನ್ ಅಂದ್ರೆ ಏನು ಅಂತ ಪ್ರಶ್ನೆ ಬರುತ್ತೆ. ಹಣ ಹಣದುಬ್ಬರ ಅಂದ್ರೆ ಇಂಗ್ಲೀಷಲ್ಲಿ ಇನ್ಫ್ಲೇಷನ್. ಇನ್ಫ್ಲೇಷನ್ ಯಾವ್ದಕ್ಕಂದ್ರೆ ಗೊತ್ತಾ? ಸರಕು ಮತ್ತು ಸೇವೆಗಳ ಸಾಮಾನ್ಯ ಬೆಲೆ ಮಟ್ಟದಲ್ಲಿ ನಿರಂತರ ಏರಿಕೆ, ನಿರಂತರ ಏರಿಕೆ ಅಂತ ಬರುತ್ತೆ. ರೇಟ್ ಹೆಚ್ಚಾಗೋದು. ಹಾ ನಲ್ವತ್ತು ಸಾವಿರ ರೂಪಾಯಿ ಟಿವಿ ನಲವತ್ತೈದು ಸಾವಿರ ಆಗೋದು, ಗೊತ್ತಾಯ್ತಾ? ಹಣದುಬ್ಬರ ಅಂದ್ರೆ ವಸ್ತುಗಳ ಬೆಲೆಯಲ್ಲಿನ ಏರಿಕೆ, the gradual increase in the prices of commodities. ಅರ್ಥ ಆಯ್ತಾ? ವಸ್ತುಗಳ ಸಾಮಾನ್ಯ ಬೆಲೆ ಮಟ್ಟದಲ್ಲಿ ಏರಿಕೆ ಕಂಡರೆ, ನಿರಂತರ ಏರಿಕೆ ಕಂಡರೆ ಅದನ್ನು ನಾವು ಹಣದುಬ್ಬರ ಎಂದು ಕರೆಯುತ್ತೇವೆ. ಕುಸಿತ ಕಂಡರೆ, ಇಲ್ಲಿ ಪ್ರಶ್ನೆ ಅದೇ ಇದೆ, ನಿರಂತರ ಕುಸಿತ ಕಂಡರೆ ಅಂದ್ರೆ ಬೆಲೆ ಇಳಿದ್ರೆ, ರೇಟ್ ಇಳಿದ್ರೆ ಅದಕ್ಕೆ ನಾವು ಹಣದುಬ್ಬರ ಇಳಿತ ಅಥವಾ ಡಿಫ್ಲೇಷನ್ ಅಂತ ಕರಿತೀವಿ, ಗೊತ್ತಾಯ್ತಾ? ಹಾ ನೆಕ್ಸ್ಟ್ ಖಿನ್ನತೆ, ಡಿಪ್ರೆಷನ್ ಅಂತ ಬರುತ್ತೆ. ಖಿನ್ನತೆ ಡಿಪ್ರೆಷನ್ ಅಂದ್ರೆ ಇದು ತುಂಬಾ ಕಷ್ಟ. ಒಂದು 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 ಲೀಟರ್ ಒಂದು ಲೀಟರ್ ನೀರು ಹತ್ತು ಸಾವಿರ ರೂಪಾಯಿಗೆ ಸಿಗುತ್ತೈತೆ. ಜಿಂಬಾಬ್ವೆದಲ್ಲೆಲ್ಲ ಆಗಿತ್ತು ಹಿಂಗೆ. ಒಂದು ಹಾಲಿನ ಪ್ಯಾಕೆಟು ಸಾವಿರ ರೂಪಾಯಿ. ಡಿಪ್ರೆಷನ್ ಅಂದ್ರೆ ಪೂರ್ತಿ ಕೊಲ್ಯಾಪ್ಸ್ ಆಗ್ಬಿಡ್ತದೆ ಎಕನಾಮಿ. ನೆಕ್ಸ್ಟ್ ಸ್ಟ್ಯಾಗ್ನೆಂಟ್ ಅಂತ ಬರುತ್ತೆ. ಸ್ಟ್ಯಾಗ್ನೆಂಟ್ ಅಂದ್ರೆ ಏನಪ್ಪ ಅಂದ್ರೆ ಇಲ್ಲಿ ಒಂದು ದೇಶದ ಅರ್ಥವ್ಯವಸ್ಥೆ ನೆಗೆಟಿವ್, ಕೆಳಗೂ ಹೋಗಲ್ಲ ಮೇಲೂ ಹೋಗಲ್ಲ, ಸುಮ್ಮನೆ ನಿಂತಿದೆ, ನಿಂತ ನೀರು ಸ್ಟ್ಯಾಗ್ನೆಂಟ್ ಆಗಿದೆ ಅಂತ, ನಿಶ್ಚಲತೆ. ಎಕನಾಮಿಲಿ ಗ್ರೋತ್ನೂ ಇಲ್ಲ ಮತ್ತೆ ನೆಗೆಟಿವಿಟಿನೂ ಇಲ್ಲ, ಪ್ಲಸ್ಸು ಇಲ್ಲ ಮೈನಸ್ಸು ಇಲ್ಲ, ಒಂದೇ ಲೆವೆಲ್ ನಿಂತು ಬಿಟ್ಟದೆ, ನಿಂತು ನೀರಾಗಿದೆ, ಅದಕ್ಕೆ ನಾವು ನಿಶ್ಚಲತೆ ಅಂತಲೂ ಕರಿತೀವಿ. ಓಕೆ, ಇವಿಷ್ಟು ನೆನ್ಪಿಟ್ಟುಕೊಳ್ಳಿ. ನೆಕ್ಸ್ಟ್ ಆರ್ ಬಿ ಐ ನಗದು ಮೀಸಲು ಅನುಪಾತವನ್ನ ಕಡಿಮೆ ಮಾಡಿದರೆ ಸಾಲ ಸೃಷ್ಟಿಯಲ್ಲಿ ಏನಾಗುತ್ತದೆ? ಇದು ಅನ್ನೋ ಕ್ವಶನ್. ಇದು ಕೆ ಎಸ್ ಲೆವೆಲ್ ಕ್ವಶನ್ ಇದೆ, P S I, K S, I S level question ಇದೆ. ನಿಮ್ಗೆ ಯಾರಿಗೆ ಅರ್ಥ ಆಗಿಲ್ಲ ನಾನು ಅರ್ಥ ಮಾಡಿಸ್ತೀನಿ, ಒಂದು ನಿಮಿಷ ನೋಡ್ರಿ ಹೆಂಗಿದೆ ಮಜಾ ಇದೆ. ನಗದು ಮೀಸಲು ಅನುಪಾತ ಅಂದ್ರೆ ಏನು ಫಸ್ಟ್ ಅಂದ್ರೆ ಎಸ್ ಎಲ್ ಆರ್ ಅಂತ ಕರಿತೀವಿ ನಾವು, ಇಲ್ಲ cash reserve ratio, C R R. Cash reserve ratio ಅಂದ್ರೆ ಏನು ಅಥವಾ ನಗದು ಮೀಸಲು ಅನುಪಾತ ಅಂದ್ರೆ ನಿಮ್ಗೆ ಅರ್ಥ ಆಗಬೇಕು. ಫಾರ್ ಎಕ್ಸಾಂಪಲ್ ಈಗ ನನಗೆ ನೀವು ಫೋರ್ ಪರ್ಸೆಂಟೇಜ್ ಇದೆ ಅನ್ಕೊಳ್ಳೋಣ, ಎಷ್ಟು ಇದು ಆರ್ ಬಿ ನಿರ್ಧಾರ ಮಾಡುತ್ತೆ. ಸಿ ಆರ್ ಆರ್ ಸುಮ್ಮನೆ ಉದಾಹರಣೆ ಫೋರ್ ಪರ್ಸೆಂಟೇಜ್ ಇದೆ ಅನ್ಕೊಳ್ಳೋಣ. ಅಂದರೆ ಈಗ ನೀವೇ ತಗೊಳ್ಳೋಣ, ಯಾರು ಗುಂಡ ಇದ್ದಾನೆ, ಗುಂಡ ಏನು ಮಾಡಿದಾನೆ, ಒಂದು ಬ್ಯಾಂಕ್ ಸ್ಟಾರ್ಟ್ ಮಾಡಿದಾನೆ. ಬ್ಯಾಂಕ್ ಹೆಸರು ಏನಪ್ಪಾ ಅಂದ್ರೆ ಉಡಾಳ ಬ್ಯಾಂಕ್. ಬ್ಯಾಂಕ್ ಹೆಸರೇನು? ಉಡಾಳ ಬ್ಯಾಂಕ್. ಈ ಒಂದು ಟೋಟಲ್ ಟರ್ನ್ ಓವರ್ ಅಂದರೆ ಟ್ರಾನ್ಸಾಕ್ಷನ್, ಅವನ ಬ್ಯಾಂಕಲ್ಲಿ ಡೆಪಾಸಿಟ್ ಆಗಿರಲಿ ಅಥವಾ ಹಿಂಗೆ ಅವ್ನು ಟೋಟಲ್ ಅವ್ನ ಬ್ಯಾಂಕಲ್ಲಿ ಬಂದು ಡೆಪಾಸಿಟ್ ಎಲ್ಲ ಆಗಿರುತ್ತಲ್ಲ, ಅದು ಟೋಟಲ್ ಟ್ರಾನ್ಸಾಕ್ಷನ್ ಅಂತ ಕರಿತೀವಿ. ನೂರು ಕೋಟಿ ಇದೆ ಅನ್ಕೊಳ್ಳೋಣ. ಒಂದು ಟೋಟಲ್ ಟ್ರಾನ್ಸಾಕ್ಷನ್ ಎಷ್ಟಿದೆ ಗುಂಡನ ಬ್ಯಾಂಕು ಉಡಾಳ ಬ್ಯಾಂಕು ನೂರು ಕೋಟಿ ಇದೆ. ಸೊ ಈ ನೂರು ಕೋಟಿಯಲ್ಲಿ ಸಿ ಆರ್ ಆರ್ ಎಷ್ಟಿದೆ? ಫೋರ್ ಪರ್ಸೆಂಟೇಜ್ ಇದೆ. ಅಂದರೆ ನೂರು ಕೋಟಿಯಲ್ಲಿ ನಾಲ್ಕು ಕೋಟಿ ಎತ್ತಿಡಬೇಕು ಇವನು. ನೂರು ಕೋಟಿಯಲ್ಲಿ ನಾಲ್ಕು ಕೋಟಿ ಎತ್ತಿಡಬೇಕು. ಯಾರಿಗೋಸ್ಕರ? ಆರ್ ಬಿ ಐಗೋಸ್ಕರ. ಆರ್ ಬಿ ಐ ಯಾವಾಗ ಕೇಳುತ್ತೋ ಅವಾಗ ಕೊಡಕ್ಕೆ ರೆಡಿ ಇರ್ಬೇಕು ನೀವು. ಆರ್ ಬಿ ಐಗೆ ಯಾಕೆ ಬೇಕು ಸರ್ ದುಡ್ಡು? ಆರ್ ಬಿ ಐಗೆ ಹಾಕ್ಬೇಕಂದ್ರೆ ಅವ್ರು ಸರ್ಕಾರದವ್ರು ಸಾಲ ಕೇಳ್ತಾರೆ, ಗೌರ್ಮೆಂಟ್ ಎಲ್ಲ ಸಾಲ ಕೇಳಿದ ಪಟ್ಟಣ ಕೊಡಬೇಕಲ್ಲ. ಆರ್ ಬಿ ಐಗೋಸ್ಕರ ನೀವು ಹಣವನ್ನು ಎತ್ತಿಡಬೇಕು. ಅರ್ಥ ಆಯ್ತಾ? ಇಷ್ಟು ಸಿ ಆರ್ ಅಂದ್ರೆ ಗೊತ್ತಾಯ್ತಾ? ನಗದು ಮೀಸಲು ಅನುಪಾತ ಅಂದ್ರೆ ಇಷ್ಟೇ. ಅದು ಮತ್ತು ಅದು ನಗದು ರೂಪದಲ್ಲಿ ಇರಬೇಕು. That should be in the form of cash only. Cash ಬಂಗಾರದ ರೂಪದಲ್ಲಿ ಇಡುವ ಹಾಗಿಲ್ಲ. ಭದ್ರತಾ ಪತ್ರಗಳು ಸೆಕ್ಯೂರಿಟೀಸಲ್ಲಿ, ಗೌರ್ಮೆಂಟ್ ಸೆಕ್ಯೂರಿಟೀಸಲ್ಲಿ ಇಡಂಗಿಲ್ಲ. That should be in the form of cash only. ಹಣದ ರೂಪದಲ್ಲಿ, ನಗದು ರೂಪದಲ್ಲಿ ಇಡಬೇಕು. ರೆಡಿ ಇರಬೇಕಲ್ಲ ಅಮೌಂಟ್.
ಹಾಂ, ಸೊ ಇಲ್ಲಿ ಸಿ ಆರ್ ಅಂದ್ರೆ ಇಷ್ಟು ಗೊತ್ತಾಯ್ತು ನಿಮಗೆ. ಈಗ ಈಗ ಇಷ್ಟು ದಿನ ಫೋರ್ ಪರ್ಸೆಂಟೇಜ್ ಅಂತ ಅನ್ಕೊಳ್ಳೋಣ. ಫೋರ್ ಪರ್ಸೆಂಟೇಜ್ ಸಿ ಆರ್ ಇದ್ದಾಗ ಅವನು ಇವನು ಗುಂಡ ಏನು ಮಾಡ್ತಾನೆ, ಇದನ್ನು ಗ್ರಾಹಕರ ಮೇಲೆ ಹಾಕ್ತಾನೆ ಅವನು. ಫೋರ್ ಪರ್ಸೆಂಟೇಜ್ ಸಿ ಆರ್ ಇದ್ದಾಗ ಅವನೇನು ಮಾಡ್ತಾನೆ, ಹೋಮ್ ಲೋನು ಎಂಟು ಪರ್ಸೆಂಟೇಜ್ ಕೊಡ್ತಾ ಇದ್ದಾನೆ. ಹೋಮ್ ಲೋನು ನೀವು ಮನೆ ಕಟ್ತೀರಾ, ಲೋನ್ ತೊಗೊಂತೀರಾ, ಎಂಟು ಪರ್ಸೆಂಟೇಜ್ ಬಡ್ಡಿ ಕಟ್ಟ್ರಿ ಅಂತ ಹೇಳ್ತಾನೆ. ಈಗ ಆರ್ ಬಿ ಏನು ಮಾಡುತ್ತೆ, ಸಿ ಆರ್ ಏನು ಮಾಡುತ್ತೆ, ಐದು ಮಾಡಿಬಿಡ್ತಾರೆ, ಫೋರ್ ಇದು ಫೈವ್ ಮಾಡ್ತಾರೆ. ಈಗ ಗುಂಡ ಏನು ಮಾಡ್ಬೇಕಾಯ್ತು, ಮುಂಚೆ ನೂರು ಕೋಟಿಯಲ್ಲಿ ನಾಲ್ಕು ಕೋಟಿ ಎತ್ತಿಡ್ತಿದ್ದ, ಈಗ ಐದು ಕೋಟಿ ಎತ್ತಿಡ್ಬೇಕಾಯ್ತು. ಲಾಸ್ ಅವನಿಗೆ, ಗುಂಡನಿಗೆ, ಉಡಾಳ ಬ್ಯಾಂಕಿಗೆ ಲಾಸು. ಯಾಕಂದ್ರೆ ಈಗ ಸಿ ಆರ್ ಆರ್ ಹೆಚ್ಚಿಗೆ ಮಾಡಿದ್ದಾರೆ ಆರ್ ಬಿ I. ಈಗ ಏನು ಮಾಡ್ತಾನೆ ಅವನು, ಗುಂಡ ಏನು ಮಾಡ್ಬಿಡ್ತಾನೆ, ಹೋಮ್ ಲೋನನ್ನು ನೈನ್ ಪರ್ಸೆಂಟೇಜ್ ಮಾಡಿಬಿಡ್ತಾನೆ. ಯಾಕಂದ್ರೆ ಇಲ್ಲೊಂದು ಕೋಟಿ ಅವನು ಹೆಚ್ಚಿಗೆ ಎತ್ತಿಡ್ಬೇಕಲ್ಲ, ಅದನ್ನ ಗ್ರಾಹಕರ ಮೇಲೆ ಹಾಕ್ಬಿಡ್ತಾನೆ. ಬ್ಯಾಂಕ್ನವ್ರು ತಮ್ಮ ಮೇಲೆ ಹಾಕೊಳ್ಳಲ್ಲ ಅವ್ರು, ಏನ್ರ ಹೆಚ್ಚಿಗೆ ಆದ್ರೂ ಅದು ಗ್ರಾಹಕರ ಮೇಲೆ ಇರ್ತಿತ್ತು. ಅದು ಫೋರ್ ಪರ್ಸೆಂಟೇಜ್ ಸಿ ಆರ್ ಇದ್ದಾಗ ಈ ಉಡಾಳ ಬ್ಯಾಂಕು ಹೋಮ್ ಲೋನು ಎಂಟು ಪರ್ಸೆಂಟೇಜ್ ಕೊಡ್ತಿದ್ರು, ಎಂಟು ಪರ್ಸೆಂಟೇಜ್ ಲೋನ್ ಕೊಡ್ತಿದ್ರು. ಈಗ ಅದೇ ಒಂದು C R R five percentage ಆದಾಗ ಅವನೇನು ಮಾಡ್ತಾನೆ, ಹೋಮ್ ಲೋನನ್ನು ನೈನ್ ಪರ್ಸೆಂಟೇಜ್ ಮಾಡ್ತಾನೆ. ಈಗ ಬಡ್ಡಿ ಜಾಸ್ತಿ ಆಯ್ತಾ, ಸೊ ಬಡ್ಡಿ ಹೆಚ್ಚಿಗಾದಾಗ ಯಾರು ಬಂದು ಬ್ಯಾಂಕಲ್ಲಿ ಸಾಲ ತಗೊಳಕ್ಕೆ ಇಷ್ಟಪಡೋದು. ಸಾಲ ಸೃಷ್ಟಿಯಲ್ಲಿ ಸಾಲ ಸೃಷ್ಟಿಯಲ್ಲಿ ಏನಾಗುತ್ತೆ, ಕಡಿಮೆ ಆಗುತ್ತದೆ. ಗೊತ್ತಾಯ್ತಾ? ನಗದು ಮೀಸಲು ಅನುಪಾತ ಹೆಚ್ಚಿಗೆ ಮಾಡಿದ್ದಾರೆ. ನಾನು ಎಷ್ಟೊತ್ತನ ಹೇಳ್ತಿರೋದು ಹೆಚ್ಚಿಗೆ ಮಾಡಿದ್ದು. ನಗದು ಮೀಸಲು ಅನುಪಾತ ಹೆಚ್ಚಿಗೆ ಮಾಡಿದರೆ ಫೋರ್ ಟು ಫೈವ್ ಮಾಡಿದ್ರೆ ಸಾಲ ಸೃಷ್ಟಿಯಲ್ಲಿ ಕಡಿಮೆ ಆಗುತ್ತದೆ. ಅರ್ಥ ಆಯ್ತಾ? ಎಷ್ಟು ಇಂಟ್ರೆಸ್ಟಿಂಗ್ ಇದೆಲ್ಲ ಕಾನ್ಸೆಪ್ಟ್. ಒಂದ್ ವೇಳೆ ಫೋರ್ ಇದ್ದಿದ್ದು ಆರ್ ಬಿ ಏನ್ ಮಾಡುತ್ತೆ, ತ್ರೀ ಪರ್ಸೆಂಟೇಜ್ ಮಾಡುತ್ತೆ ಅನ್ಕೊಳ್ಳೋಣ. ನಾಲ್ಕು ಪರ್ಸೆಂಟೇಜ್ ಸಿ ಆರ್ ಆರ್ ಇದ್ದಿದ್ದು ತ್ರೀ ಪರ್ಸೆಂಟೇಜ್ ಅಂದ್ರೆ ಈಗ ಗುಂಡ ನಾಲ್ಕು ಕೋಟಿ ಎತ್ತಿಡೋ ಬದಲು ಮೂರು ಕೋಟಿ ಎತ್ತಿಡಬೇಕು. ಅವಾಗ ಏನ್ ಮಾಡ್ಬಿಡ್ತಾನೆ, ಸಡನ್ಲಿ ಹೋಮ್ ಲೋನನ್ನು ಸೆವೆನ್ ಪರ್ಸೆಂಟೇಜ್ ಮಾಡ್ಬಿಡ್ತಾನೆ. ಅಲ್ಲಿ ಹೋಮ್ ಲೋನ್ ಬಡ್ಡಿನೂ ಕಡಿಮೆ ಮಾಡ್ತಾನೆ. ಅವಾಗ ಬಡ್ಡಿ ಕಡಿಮೆ ಆಗಿದ್ದ ತಕ್ಷಣ ಬಹಳಷ್ಟು ಜನ ಬಂದು ಸಾಲ ತೊಗೊಳಕ್ ಬರ್ತಾರೆ ಬ್ಯಾಂಕಿಗೆ. ಏ ಬಡ್ಡಿ ಕಮ್ಮಿ ಇದೆ, ಸೆವೆನ್ ಪರ್ಸೆಂಟೇಜ್ ಬಡ್ಡಿ ಇದೆ, ಬರೀ ಏಳೇ ಪರ್ಸೆಂಟೇಜ್ ಬಡ್ಡಿ, ಏ ತೊಗೊಂಬ ನಡಿ, ಹೋಮ್ ಲೋನ್ ತೊಗೊಂಬ ನಡಿ, ಬ್ಯಾಂಕಿಗೆ ನಡಿ. ಅವಾಗ ಸಾಲ ಸೃಷ್ಟಿ ಇಲ್ಲಿ ಹೆಚ್ಚಳವಾಗುತ್ತದೆ. ಮಜಾ ಇದೆಯಲ್ಲ ನೋಡಿ. ನಿಮಗೆ ಅರ್ಥ ಆಗಿಲ್ಲ ಅಂದರೆ ವಿಡಿಯೋನ ಮತ್ತೆ ವಾಪಸ್ ನೋಡಿ. ಪಾ ನಾನು ಎಲ್ಲಿಂದ ಎಕ್ಸ್ಪ್ಲನೇಷನ್ ಮಾಡಿಲ್ಲ ಅಲ್ಲಿಂದ ತೊಗೊಂಡು ಬಂದು ನೋಡಿ, ಎರಡು ಮೂರು ಸಲ ನೋಡಿ ಆಯಿತಾ. ಬಟ್ ಈ ಕಾನ್ಸೆಪ್ಟ್ಸು ನೀವು ಓದೋ ನೀವು ಒಂದ್ಸಲ ಕೇಳಿದ್ರೆ ಆಗೋಯ್ತು, ಇದು ಓದಿದ್ರೆ ಅರ್ಥ ಆಗಲ್ಲ ನಿಮಗೆ ಒಂದ್ಸಲ ಕೇಳಿಬಿಟ್ರೆ. ಯಾಕಂದರೆ ಈಗ ಕ್ವಶನ್ ಪ್ಯಾಟರ್ನ್ ಚೇಂಜ್ ಆಗಿದೆ ಎಲ್ಲ. ಈ ಥರ ಈ ಥರ ಡೈರೆಕ್ಟ್ ಕ್ವಶನ್ ಕೊಡಲ್ಲ, ಇಂಡೈರೆಕ್ಟ್ ಕ್ವಶನ್ ಕೊಡ್ತಾನೆ, ಇದೇ ಥರ ಕೊಡ್ತಾನೆ ಕ್ವಶನ್. ಮೊನ್ನೆ ಪಿ ಸಿ ಪೊಲೀಸ್ ಕಾನ್ಸ್ಟೇಬಲ್ ಈ ಥರ ಕ್ವಶನ್ ಕೇಳಿದಾನೆ. ಅರ್ಥ ಆಯ್ತಲ್ಲ? ವಿಡಿಯೋ ನಿಮಗೆ ಅರ್ಥ ಆಗಿಲ್ಲ ಅಂದ್ರೆ ಮತ್ತೆ ವಾಪಸ್ ಇನ್ನೊಂದ್ಸಲ ನೋಡ್ರಿ ಹಿಂದಕ್ಕೆ ಬಂದು. ಇಲ್ಲಿ ಕ್ವಶನ್ ಏನಿದೆ, ಆರ್ ಬಿ I ನಗದು ಮೀಸಲು ಅನುಪಾತವನ್ನು ಕಡಿಮೆ ಮಾಡಿದರೆ ಸಾಲ ಸೃಷ್ಟಿಯಲ್ಲಿ ಏನಾಗುತ್ತದೆ ಅಂತಿದೆ. ಸಾಲ ಸೃಷ್ಟಿಯಲ್ಲಿ ಏನಾಗುತ್ತೆ, ಹೆಚ್ಚಳವಾಗುತ್ತದೆ. ಯಾಕಂದ್ರೆ ಈಗ ಕಡಿಮೆ, ಈಗ ನಗದು ಮೀಸಲು ನಾಲ್ಕಿದ್ದು ಮೂರಾಗಿದೆ, ಸೊ ಹೋಮ್ ಲೋನ್ ಎಂಟಿದ್ದು ಏಳಾಗಿದೆ. ಹೀಗಾಗಿ ಬಹಳಷ್ಟು ಜನ ಬಂದು ಸಾಲ ತಗೋತಾರೆ, ಸಾಲ ಸೃಷ್ಟಿಯಲ್ಲಿ ಹೆಚ್ಚಳವಾಗುತ್ತದೆ, ಸಾಲ ಸೃಷ್ಟಿಯಲ್ಲಿ ಹೆಚ್ಚಳವಾಗುತ್ತದೆ. I hope ಈ ಕ್ವಶನ್ಗೆ ನಿಮಗೆ ಆನ್ಸರ್ ಸಿಕ್ಕಿದೆ ಮತ್ತು ಅರ್ಥನೂ ಆಗಿದೆ ಅಂತ ಭಾವಿಸ್ತೇನೆ. ಆಲ್ ರೈಟ್, ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಕಾರಣವು ಹಣದುಬ್ಬರಕ್ಕೆ ಹೊಣೆಯಲ್ಲ ಅಂತಿದೆ. ಹಣದುಬ್ಬರಕ್ಕೆ ಹೊಣೆಯಲ್ಲ, which is not responsible for inflation ಅಂತಿದೆ. ನಾಲ್ಕು ಆಯ್ಕೆಗಳು ಒಂದ್ಸಲ ನೋಡ್ರಿ, ಕ್ಲೀನಾಗಿ ನೋಡ್ರಿ.
ಆಪ್ಷನ್ ಎ ಏನಿದೆ? ಬ್ಯಾಂಕ್ ಸಾಲಗಳಲ್ಲಿ ತೀವ್ರಗತಿಯ ವಿಸ್ತರಣೆ, ಸರ್ಕಾರದಿಂದ ಹೆಚ್ಚುವರಿ ವೆಚ್ಚ, ಸಾರ್ವಜನಿಕರಲ್ಲಿ ಹೆಚ್ಚಳವಾದ ಉಳಿತಾಯ, ಆರ್ಥಿಕತೆಯಲ್ಲಿನ ಹೆಚ್ಚುವರಿ ಬೇಡಿಕೆ ಅಂತಿದೆ. ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಯಾವುದಾಗುತ್ತಪ್ಪ ಅಂದ್ರೆ ಸಿ ಆನ್ಸರ್ ಆಗುತ್ತೆ, ಸಾರ್ವಜನಿಕರಲ್ಲಿ ಹೆಚ್ಚಳವಾದ ಉಳಿತಾಯ. ಸೊ ಉಳಿತಾಯ ಹೆಚ್ಚಿಗಾದರೆ ಇಲ್ಲಿ ಹಣದುಬ್ಬರ ಆಗಲ್ಲ. ನೋಡಿ, ಸಾಲಗಳಲ್ಲಿ ತೀವ್ರಗತಿಯ ವಿಸ್ತರಣೆ, ಸಿಕ್ಕಾಪಟ್ಟೆ ಬ್ಯಾಂಕ್ನವ್ರು ಜನರಿಗೆ ಬಡ್ಡಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡ್ಕೊಂತ ಕೂತ್ರೆ ಜನರ ಕೈಯಲ್ಲಿ ದುಡ್ಡು ಹರಿದಾಡ್ತಾ ಇತ್ತು. ಮುಂಚೆ ನೋಡಿ, ಮುಂಚೆ ಹೆಂಗಪ್ಪ ಅಂದ್ರೆ ಒಂದು ಫಾರ್ ಎಕ್ಸಾಂಪಲ್ ಈಗ ಏನು ತಗೊಳ್ಳೋಣ, ಒಂದು ಕೆ ಜಿ ಮೈಸೂರು ಪಾಕ್ ತಗೊಳ್ಳೋಣ. ಮೈಸೂರು ಪಾಕ್ ಮೈಸೂರು ಪಾಕ್ ಮುಂಚೆ ಎರಡ್ನೂರ ಎಂಬತ್ತು ರೂಪಾಯಿ ಕೆ ಜಿ ಇದ್ರೆ ಈಗ ನೀವು ಅದನ್ನು ಮುನ್ನೂರು ರೂಪಾಯಿ ಮಾಡಿದ್ರು ಜನ don't care, ಕೇರೆ ಮಾಡಲ್ಲ. ಯಾಕಂದ್ರೆ ಜೇಬಲ್ಲಿ ದುಡ್ಡಿದೆ. ನೀವೇ ನೋಡ್ರಿ, ನಿಮ್ಮ ಜೇಬಲ್ಲಿ ದುಡ್ಡಿದಾಗ ಫುಲ್ ಮುಖ ಹೊಳಿತಿರ್ತೈತೆ, ದುಡ್ಡು ಖಾಲಿ ಆದಾಗ ಗಪ್ಚುಪ್. ಸೊ ಯಾವಾಗ ಬ್ಯಾಂಕ್ನವ್ರು ಸಿಕ್ಕಾಪಟ್ಟೆ ಸಾಲ ಕೊಡೋಕತ್ರೋ ಜನರ ಹತ್ರ ದುಡ್ಡಿನ ಹರಿವು ಹೆಚ್ಚಾಗುತ್ತೆ, ಲಿಕ್ವಿಡಿಟಿ ಹೆಚ್ಚಾಗುತ್ತೆ. ಅದಕ್ಕೆ ನಾವು ಲಿಕ್ವಿಡಿಟಿ ಅಂತ ಕರಿತೀವಿ, the flow of money in the market. ಮಾರ್ಕೆಟಲ್ಲಿ ಜಾಸ್ತಿ ಫ್ಲೋ ಆಗ್ತದೆ ಮನಿ, ಹೀಗಾಗಿ ಸಹಜವಾಗಿ ವಸ್ತುಗಳ ಬೆಲೆ ಹೆಚ್ಚಾಗುತ್ತೆ. ಯಾಕಂದ್ರೆ every one has the capacity to buy. ಹೀಗಾಗಿ ಬ್ಯಾಂಕ್ ಸಾಲಗಳಲ್ಲಿ ತೀವ್ರಗತಿಯ ವಿಸ್ತರಣೆ ಮಾಡಿದ್ರೆ ಅದು ಹಣದುಬ್ಬರಕ್ಕೆ ಕಾರಣವಾಗುತ್ತದೆ. ನೆಕ್ಸ್ಟ್, ಸರ್ಕಾರದಿಂದ ಹೆಚ್ಚುವರಿ ವೆಚ್ಚ. ಈಗ ನೋಡಿ, ಗ್ಯಾರಂಟಿಗಳು ಕೂಡ ಅಂದ್ರೆ ಫ್ರೀ ಗ್ಯಾರಂಟಿ, ಹೆಚ್ಚುವರಿ ವೆಚ್ಚ ಮಾಡೋದ, ಹೆಣ್ಮಕ್ಳ ಅಕೌಂಟ್ಗೆ ಎರಡು ಸಾವಿರ ಹಾಕೋದು ಮಾಡೋದ್ರಿಂದ ಮತ್ತು ಅವರು ಖರ್ಚು ಮಾಡ್ತಾರೆ. ಅದನ್ನ ಖರ್ಚು ಮಾಡಿ ಅವ್ರ ಹತ್ರ ದುಡ್ಡಿದೆ, ದುಡ್ಡು ಓಡಾಡ್ತಿದ್ರೆ ಹೆಚ್ಚಿಗೆ ಆಗುತ್ತೆ ರೇಟ್, ಹೆಚ್ಚಿಗೆ ಆದ್ರೆ don't care, ಕೈಯಲ್ಲಿ ದುಡ್ಡಿದೆ. ಸೊ ಇದರಿಂದ ಹಣದುಬ್ಬರ ಆಗುತ್ತೆ. ನೆಕ್ಸ್ಟ್, ಆರ್ಥಿಕತೆಯಲ್ಲಿ ಹೆಚ್ಚುವರಿ ಬೇಡಿಕೆ. ಸೊ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಆರ್ಥಿಕತೆಯಲ್ಲಿನ ಹೆಚ್ಚುವರಿ ಬೇಡಿಕೆ. ಈಗ ಈಗ ಸಿಕ್ಕಾಪಟ್ಟೆ ನಮಗೊಂದು ಕಾರ್ ಬೇಕಾಗಿದೆ. ಫಾರ್ ಎಕ್ಸಾಂಪಲ್ ಈಗ ಇಂಡಿಯಾದಲ್ಲಿ ಟೆಸ್ಲಾ ಕಾರ್ ಭಾರಿ ಡಿಮ್ಯಾಂಡ್ ಇದೆ ಅನ್ಕೊಳ್ಳೋಣ. ಟೆಸ್ಲಾ ಕಾರ್ ಗೊತ್ತಲ್ಲ ನಿಮಗೆ, electric car, Elon Musk car ತುಂಬ ಡಿಮ್ಯಾಂಡ್ ಇದೆ. ಅವನೇನು ಮಾಡ್ತಾನೆ ಗೊತ್ತಾ, ಡಿಮ್ಯಾಂಡ್ ಇದ್ದಾಗ ಸಡನ್ಲಿ ಮೂವತ್ತು ಲಕ್ಷದಿಂದ ಮೂವತ್ತೈದು ಲಕ್ಷ ಇಟ್ಬಿಡ್ತಾನೆ. ಯಾಕಂದ್ರೆ ಡಿಮ್ಯಾಂಡ್ ಇದೆ, ತೊಗೊಂಡೇ ತೊಗೊಂತಾರೆ. ಆ್ಯಕ್ಚುಲಿ ಮೂವತ್ತು ಲಕ್ಷಕ್ಕೆ ಮಾರಬೇಕಾದ ಕಾರು ಅವ್ನು ಮೂವತ್ತೈದು ಲಕ್ಷಕ್ಕೆ ಹೇಳ್ಬಿಡ್ತಾನೆ, ತೊಗೊಂತಾರೆ ಅನ್ನೋದು ಗೊತ್ತು ಅವನಿಗೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಸೊ ಇದರಿಂದಲೂ ಕೂಡ ಹಣದುಬ್ಬರ ಹೆಚ್ಚಾಗುತ್ತದೆ, ಹಣದ ಹರಿವು ಹೆಚ್ಚಾಗುತ್ತದೆ. ಅರ್ಥ ಆಯ್ತಾ? ಆರ್ಥಿಕತೆಯಲ್ಲಿನ ಹೆಚ್ಚುವರಿ ಬೇಡಿಕೆ, ಹೆಚ್ಚುವರಿ ಬೇಡಿಕೆನೂ ಕೂಡ ಹಣದುಬ್ಬರಕ್ಕೆ ಕಾರಣವಾಗುತ್ತದೆ. ಆದರೆ ಆಪ್ಷನ್ ಸಿ ಇದೆಯಲ್ಲ, ಸಾರ್ವಜನಿಕರಲ್ಲಿ ಹೆಚ್ಚಳವಾದ ಉಳಿತಾಯ. ನಿಮ್ಮ ಹತ್ರ ಸೇವಿಂಗ್ಸ್ ಇದ್ರೆ, ಆ ನಿಮ್ಮ ಮನೆ ಜೀರಿಗೆ ಡಬ್ಬಿ, ಸಾಸಿವೆ ಡಬ್ಬಿ, ಚಹಾ ಪುಡಿ ಡಬ್ಬಿ, ಸಕ್ಕರೆ ಡಬ್ಬಿ ಸೇವಿಂಗ್ಸ್ ಇದ್ರೆ ಅದು ಹಣದುಬ್ಬರವನ್ನು ಕಡಿಮೆ ಮಾಡುತ್ತದೆ, ಹೆಚ್ಚಿಗೆ ಮಾಡಲ್ಲ. ಸೇವಿಂಗ್ಸ್ ನೀವೇನು ಉಳಿತಾಯ ಮಾಡ್ತಿರಲ್ಲ ಅದು ಹಣದುಬ್ಬರವನ್ನು ಕಮ್ಮಿ ಮಾಡುತ್ತದೆ, ಹಣದುಬ್ಬರವನ್ನು ಹೆಚ್ಚಿಗೆ ಮಾಡುವುದಿಲ್ಲ. ಅರ್ಥ ಆಯ್ತಲ್ಲ? I hope ಅರ್ಥ ಆಗಿದೆ ಅಂತ ಭಾವಿಸ್ತೇನೆ. ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಸಿ ಆಗುತ್ತೆ. ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಸಿ ಆಗುತ್ತೆ. ಇವಿಷ್ಟು ಕ್ವಶನ್ಸು I hope ನಾನು ಅನ್ಕೋತೀನಿ ನೀವು ತುಂಬ ಯೂಸ್ಫುಲ್ ಕ್ವಶನ್ಸ್ಗಳು ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೇನೆ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲಾಸ್ಟಿಗೆ ಕಮೆಂಟ್ ಹಾಕಿ, ನಿಮಗೇನು ಸರ್ ಸೂಪರ್ ಆಗಿದೆ, ಹಾಂ ಸೂಪರ್ ಅಂತ ಹಾಕಿರಿ, ಏನಾದರೂ ಒಂದು ಕಮೆಂಟ್ ಹಾಕಿ, ಲಾಸ್ಟ್ಗೆ ಕಮೆಂಟ್ ಹಾಕಿ ಹೋಗಿ. Thank you so much, ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.